ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾಯಿದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು ಮನಿ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಅಷ್ಟು ಪವರ್ಫುಲ್ಲು ಇದು. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಹಾಕಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರಿಗೂ ಕೂಡ ಏನೆಲ್ಲ ಅಂದ್ಕೊಂಡಿದ್ರೆ ಎಲ್ಲರಿಗೂ ಕೂಡ ನೆರವೇರಲಿ ಅಂತ ಕೇಳ್ಕೊತೀನಿ. ಫಸ್ಟು ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಬಂದು ಅದೃಷ್ಟ ಅನ್ನೋದು, ಶ್ರೀಮಂತಿಕೆ ಬರುವ ಸೂಚನೆ. ಇವಾಗ ಯಾರಿಗಾದ್ರೂ ಒಳ್ಳೇದಾಗ್ತಾ ಇದೆ, ಮುನ್ಸೂಚನೆ ನಡೆಯುತ್ತೆ ಅಂತ ಹೇಳಿದ್ರೆ ಈ ಥರ ಕೆಲವು ನಿಮ್ಮ ಮನೆಗಳಲ್ಲಿ ನಡೆಯುತ್ತೆ, ಸರಿನಾ? ಕೆಲವೊಂದು ಈ ಥರ ನಡೆಯುತ್ತೆ. ಆವಾಗ ನೀವು ಅನ್ಕೋಬೋದು, ಒಳ್ಳೆ ಕಾಲ ಬಂದಿದೆ ನಮಗೆ, ಒಳ್ಳೇದಾಗ್ತಿದೆ ಅನ್ನೋದು ಕೂಡ ನೀವು ಅನ್ಕೋಬೋದು. ಮೊದಲಿಗೆ ಬಂದು ನಿಮಗೆ ನಿಮ್ಮ ಮನೆಯಲ್ಲಿ ಪದೇ ಪದೇ ಹಾಲಿದೆಯಲ್ಲ, ಹಾಲು ಉಕ್ಕುತ್ತೆ, ಹಾಲು ಉಕ್ಕುತ್ತೆ ತುಂಬ. ನೀವು ಅಬ್ಸರ್ವ್ ಮಾಡಿ, ಪದೇ ಪದೇ ಹಾಲು ಉಕ್ಕಿ ಉಕ್ಕಿ ಅಲ್ಲೇ ನಿಂತಿರ್ತೀವಿ, ಎಷ್ಟೇ ಇದು ಮಾಡಿದ್ರೂ ಕೂಡ ಅದು ಹಾಲು ಉಕ್ಕಿ ಉಕ್ಕಿ ಬರುತ್ತೆ. ಅದು ನಿಮಗೆ ಒಳ್ಳೆಯ ಸೂಚನೆ ಅಂತ ಹೇಳ್ಬೋದು. ಅದು ಶುಕ್ರವಾರದ ದಿನ, ನಿಮಗೆ ಗುರುವಾರದ ದಿನ ಹಾಲು ಉಕ್ತಾನೇ ಇದ್ದರೆ ನಿಮಗೆ ಖಂಡಿತ ಮುಂದೆ ಒಳ್ಳೇದಾಗ್ತಾ ಇದೆ, ಒಳ್ಳೆ ಆಗೋ ಕಾಲ ಬಂತು ನಿಮಗೆ ಅಂತ ನೀವು ಅನ್ಕೋಬೋದು. ಅದನ್ನು ನೀವು ಅದು ಹಾಲು ಉಕ್ಕಿದ ತಕ್ಷಣ ಹಾಲೆಲ್ಲ ವೇಸ್ಟ್ ಆಯ್ತಲ್ಲಪ್ಪ, ಥೂ ಹಾಗೆ ಹೀಗೆ ಅಂತ ಬೈಕೋಬೇಡಿ. ಹಾಲು ಉಕ್ಕಿದ್ರೆ ಯಾವುದೇ ಕಾರಣಕ್ಕೂ ಹಾಲು ಉಕ್ಕಿದಾಗ ಯಾರೂ ಕೂಡ ಬೈಕೋಬೇಡಿ. ಏನು ಸ್ವಲ್ಪ ಗಲೀಜಾಗುತ್ತೆ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಅದು ಹಾಲು ಉಕ್ಕಿದ ಮೇಲೆ ಕ್ಲೀನ್ ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ಹಾಲು ಉಕ್ಕಿದೆಯಲ್ಲ, ಈಗ ಆಗೋಯ್ತಲ್ಲ ಅಂತ ಬೈಯಕ್ಕೆ ಹೋಗಬೇಡಿ. ನೀವೇ ಆಗಲಿ ಮನೇಲಿ ಯಾರೇ ಆಗಲಿ ಹಾಲು ಉಕ್ಸಿದ್ರೆ ಅದನ್ನು ಬೈಯಕ್ಕೆ ಹೋಗಬಾರ್ದು, ಸರಿನಾ? ಅದು ಮುನ್ಸೂಚನೆ ಒಳ್ಳೆಯದಾಗೋದಕ್ಕೆ ಉಕ್ಕೋದು, ಸರಿನಾ? ಎರಡನೇದು ಬಂದು ನಿಮಗೆ ಮನೆಯಲ್ಲಿ ಶಾಂತಿ, ಸರಿನಾ? ಶಾಂತಿಯಾಗಿರುತ್ತೆ ಮನೆ, ಯಾವುದೇ ರೀತಿ ನಿಮಗೆ ತೊಂದರೆಗಳಾಗಲ್ಲ. ಏನೋ ಒಂಥರ ನೆಮ್ಮದಿ ನೆಮ್ಮದಿ ಇರುತ್ತೆ ಮನೆಯಲ್ಲಿ, ಏನೋ ಒಂಥರ ಖುಷಿ, ಆ ಥರ ಮನೇಲಿ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ, ಏನೋ ಒಂಥರ ಏನೋ ಸಾಧಿಸಿದ್ವೇನೋ, ಏನೋ ಮನೆಯಲ್ಲಿ ಅಂತ ಏನೋ ಇಷ್ಟು ದಿನ ಏನೋ ಒಂದು ಮನೆ ಮೈಂಡಲ್ಲಿ ಕೂತ್ಕೊಂಡ್ರೆ ಮನೆ ಒಳಗಡೆ ಏನು ಅನಿಸುತ್ತೆ, ಏನೋ ಒಂಥರ ಹಳೆ ಟೆನ್ಷನ್ಗಳು, ಸಾಲದ ಟೆನ್ಷನ್ಗಳು, ಇನ್ನೇನು ಜಗಳ ಆಡಿರ್ತೀವಿ ಪದೇ ಪದೇ, ಆ ಥರ ಎಲ್ಲ ಆಗುತ್ತೆ. ಆದರೆ ಒಳ್ಳೆ ಆಗೋ ಟೈಮಲ್ಲಿ ಏನೋ ಒಂಥರ ಶಾಂತಿಯಾಗಿರುತ್ತೆ ಮನೆ, ನೋಡೋಕ್ಕೆ ಪಾಸಿಟಿವ್ ಆಗಿರುತ್ತೆ ಮನೆ. ಅತಿಯಾಗಿ ನಾವು ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿ ನೆಮ್ಮದಿಯಾಗಿ ಇರ್ತೀವಿ ನಾವು ಮನೆ ಒಳಗಡೆ, ಆ ಥರ ಎಲ್ಲ ಅನಿಸುತ್ತೆ. ಏನೋ ಒಂಥರ ಖುಷಿನ ಆಗ್ತಾ ಇರುತ್ತೆ. ಯಾವುದೇ ರೀತಿ ಜಗಳ ಬಂದರೂ ಕೂಡ ನೀವು ಅದನ್ನು ಸಂಭಾಳಿಸ್ಕೊಂಡು ನಗ್ನಗ್ತಾ ಇರ್ತೀರ. ಆ ಥರ ಎಲ್ಲ ಮುನ್ಸೂಚನೆಗಳು ಬರುತ್ತೆ ನಿಮಗೆ, ಆ ಥರ ಮಾಡ್ಕೊಂಡು ಹೋಗ್ಬೋದು. ಇನ್ನು ಮೂರನೇದು ಬಂದು ಇನ್ನು ಮನೆಯವರೊಂದಿಗೆ ಹೊಂದಾಣಿಕೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿಗಳು ಇದ್ದಾಗ ಪದೇ ಪದೇ ಜಗಳ ಆಡ್ತೀವಿ, ಅತ್ತೆ ಸೊಸೆ ಜಗಳ ಆಡ್ತೀವಿ, ಮಕ್ಕಳ ಜೊತೆ ಜಗಳ ಆಡ್ತೀವಿ, ಗಂಡನ ಜೊತೆ ಜಗಳ ಆಡ್ತೀವಿ, ಆ ಥರ ಹಲವಾರು ಜೊತೆ ಜಗಳ ಜಗಳ ಅನ್ನೋದೇ ಆಗೋಗುತ್ತೆ. ಮನಸ್ಸಿಗೆ ಶಾಂತಿ ಅನ್ನೋದೇ ಸಿಗಲ್ಲ, ಯಾವಾಗಲೂ ಕೂಡ ಜಗಳ ಆಡ್ತಾ ಇರ್ತೀವಿ. ಆದರೆ ಆ ಥರ ಮುನ್ಸೂಚನೆ ಸಿಕ್ಕಿದಾಗ, ನಾವು ಶ್ರೀಮಂತಿಕೆ ಮುನ್ಸೂಚನೆ ಸಿಕ್ಕಿದಾಗ ಏನು ಅನಿಸುತ್ತೆ ಅಂದರೆ ಹೊಂದಾಣಿಕೆ ಅನ್ನೋದು ಆಗುತ್ತೆ. ನೀವು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೋತೀರಾ, ಅವರು ನಿಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೋತಾರೆ, ಆ ಥರ ಆಗುತ್ತೆ. ಮತ್ತು ಐದನೇದು ನಾಲ್ಕನೇದು ಬಂದು ನಿಮಗೆ ಕಪ್ಪು ಇರುವೆ ಗೊತ್ತಿದೆಯಲ್ವಾ ನಿಮಗೆ? ಸಾಕಷ್ಟು ಜನಕ್ಕೆ ಕಪ್ಪು ಇರುವೆ ಬಂದು ತುಂಬ ಏನು ಹೇಳೋದು, ಅದೃಷ್ಟ ತಂದ್ಕೊಡುತ್ತೆ. ಕಪ್ಪು ಇರುವೆ ಬಂದು ತುಂಬ ಅದೃಷ್ಟ ತಂದ್ಕೊಡುತ್ತೆ. ಅದನ್ನು ಬಂದರೆ ಏನು ಮಾಡ್ತೀವಿ ಅಂದರೆ ಅಕ್ಕಿದು ನುಚ್ಚಿದ್ರೆ ಹಾಕ್ತೀವಿ, ಇಲ್ಲಾಂದರೆ ಸಕ್ಕರೆ ಹಾಕ್ತೀವಿ ಹೊಸ್ಲ ಹತ್ರ ಬಂದರೆ ಅಲ್ವಾ. ಅದೇ ರೀತಿ ನಾವುಗಳು ಅದು ಹೊಸ್ಲ ಹತ್ರ ಇಲ್ಲ ಮನೆ ಒಳಗಡೆ ಬಂದರೆ ಅದಕ್ಕೆ ಸಕ್ಕರೆ, ಕಪ್ಪು ಇರುವೆ ಬಂದರೆ ಸಕ್ಕರೆ ಖಂಡಿತ ಒಂದು ಸ್ವಲ್ಪ ಸಕ್ಕರೆನ ಅದ್ರ ಗೂಡು ಏನಿದೆ ಅದೆಲ್ಲೋ ಹೋಗ್ತಾ ಇದೆ ಅದಕ್ಕೆ ಸಕ್ಕರೆನ ಖಂಡಿತ ಹಾಕಿ, ಇನ್ನೂ ಜಾಸ್ತಿ ಒಳ್ಳೆಯದಾಗುತ್ತೆ. ಅದು ಬಂದು ನಿಮಗೆ ಮುನ್ಸೂಚನೆ ಅನ್ನೋದು ನೀಡುತ್ತೆ ನಿಮಗೆ, ಸರಿನಾ? ಸಕ್ಕರೆ ಅನ್ನೋದು ಹಾಕಬೇಕಾಗುತ್ತೆ ಆ ಕಪ್ಪು ಇರುವೆಗಳಿಗೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಐದನೇದು ಬಂದು ಯಾವುದೇ ಕಾರಣಕ್ಕೂ ಇದು ಆದರೆ ಬೈಕೋಬೇಡಿ, ಸರಿನಾ? ಎಣ್ಣೆ, ಮನೆಯಲ್ಲಿರೋ ಎಣ್ಣೆ, ಇವಾಗ ಎಣ್ಣೆನ ಒಂದು ಕಡೆ ಇಟ್ಟಿರ್ತೀವಿ, ಅದು ಚೆಲ್ಲುತ್ತೆ. ಗುರುವಾರ ದಿನ ಚೆಲ್ಲಿದ್ರೆ ಇನ್ನೂ ಜಾಸ್ತಿ ಒಳ್ಳೆಯದು, ಸರಿನಾ? ಅದು ಮನೆಯಲ್ಲಿ ಎಣ್ಣೆ ಇರ್ತೀವಲ್ಲ, ಅಡುಗೆ ಮಾಡೋ ಎಣ್ಣೆ ಯಾವುದೇ ಆದರೂ ಪರವಾಗಿಲ್ಲ, ಆ ಎಣ್ಣೆ ಮನೆಯಲ್ಲಿ ಚೆಲ್ಲೋದು. ಚೆಲ್ಲಿದ್ರೆ ನಾವು ಏನು ಮಾಡ್ಕೋತೀವಿ, ಯಾರು ಚೆಲ್ಲಿರ್ತಾರೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈತೀವಿ. ಇಲ್ಲಾಂದರೆ ಯಾಕೆ ಚೆಲ್ಲದೆ, ಹಿಂಗಾಗೋಯ್ತಲ್ಲ, ಥೂ ಎಲ್ಲ ಕೆಲಸ ಮಾಡಿದೆ, ಇದು ಎಷ್ಟು ಕೆಲಸ ಆಗುತ್ತೆ, ಹಾಗೆ ಹೀಗೆ ಅಂತೀವಿ. ಆದರೆ ಮನೆಯಲ್ಲಿ ಎಣ್ಣೆ ಚೆಲ್ಲಿದಾಗ ಆಕಸ್ಮಿಕವಾಗಿ ಅದು ಗೊತ್ತಿಲ್ಲದೆ ಚೆಲ್ಲಿದಾಗ ಅದು ಮನೆಗೆ ಅದೃಷ್ಟ ಅನ್ನೋದು ತರುತ್ತೆ. ನಾವು ಆ ಟೈಮಲ್ಲಿ ಬೈಯಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಒಂದು 10 ನಿಮಿಷ 20 ನಿಮಿಷ ಕೆಲಸ ಆಗುತ್ತೆ, ಅದನ್ನು ಸರಿ ಓಕೆ ಅಂತ ಖುಷಿ ಖುಷಿಯಿಂದನೇ ಅದನ್ನು ಕ್ಲೀನ್ನ ಮಾಡ್ಕೊಳ್ಳಿ. ಎಣ್ಣೆ ಚೆಲ್ಲಿದ್ರಂದಲ್ಲ ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗೆ ಬೈಕೋಬೇಡಿ. ಬೈಕೊಂಡಾಗ ಯಾವುದೇ ಕಾರಣಕ್ಕೂ ನಿಮಗೆ ಅದು ಏನು ಹೇಳೋದು, ಮುಂದೆ ಆಗೋದು ಕೂಡ ಆಗೋದಿಲ್ಲ, ಅದೃಷ್ಟ ಬರೋದು ಕೂಡ ಬರೋದಿಲ್ಲ. ಹಾಗೆಯೇ ಹಾಲು ಉಕ್ಕಿದ್ರು ಹಾಗೇನೆ, ಎಣ್ಣೆ ಚೆಲ್ಲಿದ್ರು ಕೂಡ ಹಾಗೇನೆ. ಹಾಗೆ ನೀವು ಇದು ಮಾಡೋಕೆ ಹೋಗ್ಬೇಡಿ, ಸರಿನಾ? ಚೆಲ್ಲಿದ್ರೆ ಪರವಾಗಿಲ್ಲ ಅಂತ ಇದರಲ್ಲೇ ನೀವು ಒಳ್ಳೆ ಇದರಲ್ಲೇ ನೀವು ಅದನ್ನು ಅದಕ್ಕೂ ಒಂದೊಂದು ಏನೇನೋ ಕಾರಣ ಇರುತ್ತೆ, ಸುಮ್ಮ ಸುಮ್ಮನೆ ಎಲ್ಲದೂ ಕೂಡ ಆಗಲ್ಲ. ಮತ್ತು ಹಲ್ಲಿ ಅನ್ನೋದು ಮನೆಯಲ್ಲಿ ಯಾರ ಮನೇಲಿ ಇರುತ್ತೆ ಅವ್ರ ಮನೇಲಿ 3 ಹಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ಳುತ್ತೆ. ನಿಮಗೆ ಅದೃಷ್ಟ ಅನ್ನೋದು ಬರುತ್ತೆ ಅಂತ ಹೇಳಿದ್ರೆ 3 ಹಲ್ಲಿನೂ ಕೂಡ ಒಟ್ಟಿಗೆ ಕಾಣುತ್ತೆ ನಿಮಗೆ. ಆವಾಗ ನಿಮಗೆ ಏನು ಅನಿಸುತ್ತೆ ಅಂದರೆ, ಮುಂದೆ ಏನೋ ಒಳ್ಳೆ ಸೂಚನೆ ಕೊಡ್ತಾ ಇದೆ ಇದು, ಮುಂದೆ ಏನೋ ಒಳ್ಳೇದಾಗುತ್ತೆ ನಮಗೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ತುಂಬ ಜನಕ್ಕೆ ಇದೆಲ್ಲ ನಡೆದಿದೆ, ಇದು ಸುಳ್ಳು ಫೇಕು ಅಂತ ಯಾರೂ ಕೂಡ ಅನ್ಕೋಬೇಡಿ. ಖಂಡಿತ ಇದೇನು ಕೂಡ ಅಲ್ಲ. ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮನೆಗಳಲ್ಲಿ ಇಷ್ಟರಲ್ಲಿ ಒಂದು ಸ್ವಲ್ಪ ಆಗ್ತಾ ಇದೆ ಅಂತ ಹೇಳಿದ್ರೆ ಒಳ್ಳೇದು ಖಂಡಿತ ಆಗೇ ಆಗುತ್ತೆ. ಇಷ್ಟೆಲ್ಲ ಮುನ್ಸೂಚನೆಗಳು ಬರುತ್ತೆ. ಇನ್ನು ಕನಸಲ್ಲಿ ಬಂದು ನಿಮಗೆ ಕನಸಲ್ಲಿ ನಿಮ್ಮ ಹಿರಿಯರು, ನಿಮ್ಮ ಏನು ಹೇಳೋದು, ನಿಮ್ಮ ಮನೇಲಿ ದೊಡ್ಡವರು ಯಾರು ತೀರೋಗಿರ್ತಾರೆ ಅವರು ನಿಮಗೆ ಕನಸಲ್ಲಿ ಬಂದು ಒಳ್ಳೆ ರೀತಿನ ಹೇಳ್ತಾರೆ. ಅವರು ಹಿರಿಯರು ಬಂದು ಒಳ್ಳೆ ರೀತಿಲಿ ಹೇಳಿದ್ರೆ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇವಾಗ ನಮ್ಮ ಮನೇಲಿ ತಾತನೋ ಅಜ್ಜಿನೋ ಇಲ್ಲ ನಮ್ಮ ಅಪ್ಪನೋ ಯಾರೋ ಒಬ್ಬರು ತೀರೋಗಿರೋರು, ಮನೇಲಿ ಇರೋರಲ್ಲ, ತೀರೋಗಿರೋರು, ಅವರು ಒಳ್ಳೆ ಸೂಚನೆ ಬಂದು ನಿಮಗೆ ಕೊಟ್ಟರೆ ಅದು ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇವಾಗ ನಮ್ಮ ಮನೆಗಳಲ್ಲಿ ಈಗ ತೀರೋಗಿರೋರು ಬಂದು ಹೊಸ ಮನೆ ಕಟ್ತಾ ಇದೆಯಾ, ಹಾಗೆ ಇಲ್ಲ ಹೊಸ ಕಾರ್ ತೊಗೊಂಡಿದ್ಯಾ, ಹೊಸ ಹಣ ಬರ್ತಾ ಇದೆ ತುಂಬ, ಏನೋ ಒಂದು ಕನಸಲ್ಲಿ ಬಂದು ಹೇಳಿದ್ರೆ ಅದು ಖಂಡಿತ 100ಕ್ಕೆ 100% ನಡೆಯುತ್ತೆ. ಕನಸಲ್ಲಿ ಯಾರೇ ಬಂದು ಹೇಳಿದ್ರು. ಮತ್ತು ಕೆಟ್ಟದಾದರೂ ಕೂಡ ಮುನ್ಸೂಚನೆ ಕೊಡ್ತಾರೆ. ನಮ್ಮ ಏನು ಹೇಳೋದು, ಹಿರಿಯರು ಬಂದು ನಮ್ಮ ಕನಸಲ್ಲಿ ಬಂದು ಕನಸಲ್ಲಿ ಏನೇ ಆದರೂ ಕೂಡ, ನಮಗೆ ಜೀವನದಲ್ಲಿ ಏನೇ ಆದರೂ ಕೂಡ ಅದು ಮುನ್ಸೂಚನೆ ಅನ್ನೋದು ಅವರು ಕೊಟ್ಟೇ ಕೊಡ್ತಾರೆ. ಅದರಲ್ಲೇ ನಾವು ಅರ್ಥಕೊಂಡು ಹೋಗಬೇಕಾಗುತ್ತೆ. ಈಗ ಒಳ್ಳೇದಾಗಲಿ ಕೆಟ್ಟದಾಗಲಿ ಅದು ಅರ್ಥಕೊಂಡು ಹೋಗಬೇಕು ನಾವು. ಮತ್ತು ಕನಸಲ್ಲಿ ಬಂದು ನಿಮಗೆ ಈ ಥರ ಒಳ್ಳೆಯ ಸೂಚನೆಗಳು ಕೊಟ್ಟರೆ ನಿಮಗೆ ಖಂಡಿತ 100ಕ್ಕೆ 100% ನಿಮಗೆ ಒಳ್ಳೆಯದನ್ನು ಆಗುತ್ತೆ, ಸರಿನಾ? ಮತ್ತು ಪದೇ ಪದೇ ಹಣ ನಿಮ್ಮ ಹತ್ರ ಖರ್ಚಾಗಲ್ಲ. ಇವಾಗ 4 ಜನ ಸೇರಿ ಎಲ್ಲೋ ಹೋಗಿರ್ತೀವಿ, 4 ಜನ ಎಲ್ಲೋ ಹೋಗಿರ್ತೀವಿ, ಸರಿನಾ? ಈಗ ಹೋದಾಗ ಏನು ಮಾಡ್ತೀರಾ, ನೀವು ಬಿಲ್ಲನ್ನು ಕೊಡೋಕೆ ಹೋಗ್ತೀರಾ, ಆದರೂ ನಿಮ್ಮ ಕೈಯಿಂದ ಕೊಡೋಕ್ಕೆ ಅದು ಸಾಧ್ಯ ಆಗಲ್ಲ, ಬೇರೆಯವ್ರು ಯಾರೋ ಕೊಟ್ಬಿಡ್ತಾರೆ. ಮತ್ತೆ ಇನ್ನೊಂದು ಕಡೆ ಹೋಗ್ತೀರಾ, ಅಲ್ಲೂ ನೀವು ಕೊಡೋಕೆ ಹೋಗ್ತೀರಾ, ಅದನ್ನು ಕೂಡ ಅದು ಕೊಡೋದಕ್ಕೆ ಆಗಲ್ಲ. ನಾವು ಎಷ್ಟೇ ಟ್ರೈ ಮಾಡ್ತೀವಿ, ತೊಗೊಳ್ಳಿ ನಮ್ಮ ಹತ್ರ ನಾನು ಕಟ್ತೀನಿ ನಾನು ಕಟ್ತೀನಿ ಅಂತ, ಆದರೂ ಆಗಲ್ಲ. ಅದು ಪದೇ ನಿಮ್ಮ ಹತ್ರ ಹಣ ಖರ್ಚಾಗದೇ ಇರೋಂಗೆ ಇರುತ್ತೆ, ಅದು ಹಾಗೆ ಇರುತ್ತೆ ನಿಮ್ಮ ಹತ್ರ ಹಣ. ಅದಕ್ಕೆ ಹೇಳೋದು ಅದು ಮುನ್ಸೂಚನೆ, ನಿಮ್ಮ ಹತ್ರ ಅದೃಷ್ಟ ಅನ್ನೋದು ಬಂದಿದೆ, ನಿಮಗೆ ಬರ್ತಾ ಇದೆ ನಿಮಗೆ. ಅದು ನಿಮ್ಮ ಹತ್ರ ಹಣ ನಿಮ್ಮ ಕೈಯಿಂದ ಖರ್ಚಾಗೋಕೆ ಬಿಡೋದಿಲ್ಲ. ಇವಾಗ ಎಕ್ಸಾಂಪಲ್ ನಾವು ಹೇಳೋದು ಇಷ್ಟೇ, ಎಲ್ಲೋ ಒಂದು ಕಡೆ ಹೋಗಿರ್ತೀವಿ, ಮಾರ್ಕೆಟ್ಗೆ ಹೋಗಿರ್ತೀವೋ ಇಲ್ಲ ಒಂದು ಹೋಟೆಲ್ಗೆ ಹೋಗಿರ್ತೀವೋ, ಎಲ್ಲೋ ಒಂದು ಕಡೆ ಹೋದರೂ ಕೂಡ 4 ಜನದಲ್ಲಿ ನಿಮ್ಮ ಹತ್ರ ಇಂದ ಹಣ ಹೋಗೋದಕ್ಕೆ ಅದು ಆಗಲ್ಲ, ಅದು ನಿಮ್ಮ ಬಿಟ್ಟು ಹೋಗೋಕ್ಕೆ ಅದು ಇಷ್ಟಪಡಲ್ಲ. ಹಾಗಾಗಿ ಮುಂದೆ ಒಂದಿನ ಅದೃಷ್ಟ ಬರುತ್ತೆ, ಆಲ್ರೆಡಿ ಬಂದಿದೆ ಅನ್ನೋದು ಕೂಡ ನಿಮಗೆ ಮುನ್ಸೂಚನೆ ಅನ್ನೋದು ನೀಡುತ್ತೆ ನಿಮಗೆ, ಸರಿನಾ? ಇನ್ನು ಒಂಬತ್ತನೇದು ಬಂದು ನಿಮಗೆ ಶುಭ ಆರಂಭ ಆಗುತ್ತೆ. ಇವಾಗ ಎಷ್ಟೋ ದಿನದಿಂದ ನಿಮ್ಮ ಮನೆಗಳಲ್ಲಿ ಶುಭ ಏನೋ ಒಂದು ಒಳ್ಳೆ ಕೆಲಸಗಳು ಆಗ್ತಾ ಇರಲ್ಲ, ತಡೆ ತಡೆ ಆಗ್ತಾ ಇರುತ್ತೆ. ತುಂಬ ವರ್ಷದಿಂದ ನನ್ನ ಮಗಳಿಗೆ ಮಗನಿಗೆ ಮದುವೆ ಆಗ್ತಾ ಇಲ್ಲ, ಏನೋ ಒಂದು ನನ್ನ ಮಕ್ಕಳಿಗೆ ನನ್ನ ಮಗಳಾಗಲಿ ಮಗನಾಗಲಿ ಮಕ್ಕಳಾಗ್ತಾ ಇಲ್ಲ, ಏನೋ ಒಂದು ಒಳ್ಳೆ ಕೆಲಸ ಸೈಟ್ ತಗೊಳಕ್ಕಾಗ್ತಾಯಿಲ್ಲ, ಮನೆ ತಗೊಳಕ್ಕಾಗ್ತಾ ಇಲ್ಲ ಅಂತ ಅಡೆತಡೆಗಳು ಆಗ್ತಾ ಇರಬೇಕಾದ್ರೆ ಅದು ಒಳ್ಳೇದಾಗ್ತಾ ಬರುತ್ತೆ. ಸುಮ್ಮನೆ ಸುಮ್ಮನೆ ಸಿಂಪಲಾಗಿ ಏನೋ ಒಂದು ಕಾರ್ನ ಇಷ್ಟಪಟ್ಟಿರ್ತೀರ ನೀವು, ಕಾರನ್ನು ಕೂಡ ತೊಗೊಳಕ್ಕಾಗ್ತಾ ಇರಲ್ಲ ನಿಮಗೆ. ಎಷ್ಟೇ ಹಣ ಬಂದರೂ ಕೈಯಿಂದ ಹೋದರೂ ಕೂಡ ಅದನ್ನು ಮಾತ್ರ ನೀವು ಸ್ವೀಕರಿಸೋಕ್ಕೆ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ನೀವು ಸಡನ್ನಾಗಿ ಏನೋ ಒಂದು ಇಷ್ಟಪಟ್ಟಿದ್ದು ತೊಗೋತಾ ಇದ್ದೀರಾ ಅಂದಾಗ ಅದು ಕೂಡ ಶುಭ ಆರಂಭ ಆಗ್ತಾ ಇದೆ ಅಂದರೆ ನಿಮಗೆ ಮುಂದೆ ಮುನ್ಸೂಚನೆ ಸಿಗ್ತಾ ಇದೆ ಅಂತ. ಒಂದು ಚಿಕ್ಕ ಪುಟ್ಟ ವಿಷಯಗಳು ಆಗ್ತಾ ಇರೋದೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಮುಂದೆ ಒಳ್ಳೇದಾಗ್ತಾ ಇದೆ, ಮುನ್ಸೂಚನೆ ನೀಡ್ತಾ ಇದೆ, ನಮಗೆ ಇನ್ನು ಮುಂದೆ ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಒಳ್ಳೇದಾಗುತ್ತೆ ಅಂತ ಅನ್ಕೋಬೋದು. ಈ ಥರ ಶುಭಾರಂಭಗಳು ನಡೆಯುತ್ತೆ. ಇನ್ನು 10ನೇದು ಏನಪ್ಪ ಅಂತ ಹೇಳಿದ್ರೆ, 10ನೇದು ಮುಖ್ಯವಾದ ಸೂಚನೆ ಅಂತಲೇ ಹೇಳ್ಬೋದು. ಕನಸುಗಳಲ್ಲಿ ನಿಮಗೆ ಪದೇ ಪದೇ ಏನಾದರೂ ನಿಮಗೆ ಕೆಟ್ಟ ಕನಸು ಕಾಣ್ತಾ ಇದ್ದು ಸಡನ್ನಾಗಿ ನಿಮಗೆ ಒಳ್ಳೊಳ್ಳೆ ಕನಸು ಕಾಣ್ತಾ ಇದ್ದರೆ, ಅದು ಬೆಳಗಿನ ಜಾವ ನಿಮಗೆ 3 ಗಂಟೆಯಿಂದ 5 ಗಂಟೆ ಒಳಗಡೆ ಏನಾದರೂ ಒಳ್ಳೆ ಕನಸುಗಳು, ಇವಾಗ ನಾನು ಒಳ್ಳೆ ಕೆಲಸದಲ್ಲಿದ್ದೀನಿ, ಒಳ್ಳೆ ಕೆಲಸದಲ್ಲಿದ್ದೀನಿ, ದುಡ್ಡು ಮಾಡ್ತಾಯಿದ್ದೀನಿ ಅನ್ನೋ ಕೆಲಸ, ಮತ್ತು ಇನ್ನೇನು ಹಲವಾರು ಕಾರ್ ತೊಗೊಂಡಿದ್ದೀನಿ, ಮನೆ ತೊಗೋತಾ ಇದ್ದೀನಿ ಅಂತ ಏನೋ ಒಂದು ಕನಸು ಕಂಡ್ರೂ ಕೂಡ ನಿಮಗೆ ಈ ಟೈಮಲ್ಲಿ 3 ಗಂಟೆಯಿಂದ 5 ಗಂಟೆ ಒಳ್ಳೆ ಬ್ರಾಹ್ಮಿ ಮುಹೂರ್ತ ಟೈಮಲ್ಲಿ ನೀವು ಏನಾದರೂ ಕನಸುಗಳನ್ನ ಕಂಡ್ರೆ ಆ ಥರ ಖಂಡಿತ ಮುನ್ಸೂಚನೆ, ಒಳ್ಳೆ ಸೂಚನೆ ಅಂತಲೇ ಹೇಳ್ಬೋದು. ಮುಂದೆ ನಿಮಗೆ ಒಳ್ಳೇದಾಗ್ತಾಯಿದೆ, ಒಳ್ಳೆ ಇದು ಬರ್ತಾಯಿದೆ, ಶ್ರೀಮಂತಿಕೆ ಅನ್ನೋದು ಬರ್ತಾ ಇದೆ ಬೇಗ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಯಾವ ಥರ ಎಲ್ಲ ಸೂಚನೆಗಳು ನಿಮ್ಮ ಕನಸಲ್ಲಿ ಬಂದಿದೆ, ಇಲ್ಲ ಯಾವ ಥರ ಸೂಚನೆಗಳು ನಿಮ್ಮ ಮನೇಲಿ ಈ 10 ಸೂಚನೆಯಲ್ಲಿ ಯಾವುದು ನಡೀತಾ ಇದೆ ಅನ್ನೋದನ್ನ ಪ್ಲೀಸ್ ನನ್ನ ಜೊತೆ ಹಂಚ್ಕೊಳ್ಳಿ. ಕಮೆಂಟಲ್ಲಿ ಹೇಳಿ ನನಗೆ ಯಾವ ಥರ ನಿಮಗೆ ಕನಸಾಗಲಿ, ಹಾಲು ಚೆಲ್ಲೋದಾಗಲಿ, ಕಪ್ಪಿರುವೆ ಬಂದಿರೋದಾಗಲಿ, ಎಣ್ಣೆ ಚೆಲ್ಲೋದಾಗಲಿ, ಆ ಥರ ನಿಮಗೆ ಒಂದಲ್ಲ ಒಂದು ನಡೀತಾ ಇರುತ್ತೆ. ಅದೇನಾದರೂ ನಿಮಗೆ ಅನುಸರಿಸಿದ್ರೆ ಪ್ಲೀಸ್ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟಲ್ಲಿ ಹೇಳಿ. ನೋಡೋದ ಎಷ್ಟು ಜನಕ್ಕೆ ಒಳ್ಳೇದಾಗ್ತಾ ಇದೆಯಾ, ಮುಂದೆ ಒಂದಿನ ಒಳ್ಳೇದಾಗುತ್ತಾ ಅನ್ನೋದು ನಾನು ನಿಮಗೆ ಹೇಳ್ತೀನಿ, ರಿಪ್ಲೈನ ಮಾಡ್ತೀನಿ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ. ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you so much. Bye ಎಲ್ಲರಿಗೂ.